ಪಾಕಿಸ್ತಾನದ ವಿರುದ್ಧ ಭಾರತದಿಂದ ಡಿಜಿಟಲ್ ವಾರ್ ಕಂಟಿನ್ಯೂ ಆಗಿದೆ. ಎಲ್ಲಾ ರೀತಿಯಾದಂತಹ ವಾರ್ ಸಾಗ್ತಾ ಇರುವಂತದ್ದು. ಈಗ ಪಾಕಿಸ್ತಾನದ 8,000 ಟ್ವಿಟರ್ ಅಕೌಂಟ್ಗಳನ್ನ ಬ್ಯಾನ್ ಮಾಡಲಾಗಿದೆ. ಬ್ಯಾನ್ ಮಾಡಿ ಅನ್ನೋದಾಗಿ ಕೇಂದ್ರ ಸರ್ಕಾರದಿಂದ ಆದೇಶ ಹೋಗಿದೆ. ಮಹತ್ವದ ಆದೇಶ ಇದು. ಪಾಕಿಸ್ತಾನದ ವಿರುದ್ಧ ಎಲ್ಲಾ ರೀತಿಯಲ್ಲೂ ಕೂಡ ವಾರ್ ಕಂಟಿನ್ಯೂ ಆಗ್ತಿದೆ. ಈಗಾಗಲೇ ಪಾಕಿಸ್ತಾನದ ನ್ಯೂಸ್ ಚಾನೆಲ್ಸ್ಗಳು ಸೇರಿದಂತೆ ಯೂಟ್ಯೂಬ್ ಚಾನೆಲ್ಗಳನ್ನ ಬಂದ್ ಮಾಡುವಂತ ಆದೇಶ ಹೋಗಿತ್ತು. ಅದಾದ ಮೇಲೆ ಅಲ್ಲಿನ ಸಿನಿಮಾಗಳು, OTTಗಳನ್ನ, ಪ್ಲಾಟ್ಫಾರ್ಮ್ಗಳನ್ನ ಬಂದ್ ಮಾಡಿ ಅನ್ನೋ ಆದೇಶ ಬಂತು. ಇದರ ಬೆನ್ನಲ್ಲೇ ಇವೆಲ್ಲ ಬೆಳವಣಿಗೆಯ ನಡುವೆ ಈಗ ಪಾಕಿಸ್ತಾನದ ವಿರುದ್ಧ ಡಿಜಿಟಲಿ ಸುಳ್ಳು ಸುದ್ದಿ ಹರಡಿಸೋದು, ನಾವು ಹಂಗ್ ಮಾಡಿದೀವಿ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಯ್ ಬಾಯ್ ಬಡ್ಕೊಳ್ಳೋದು, ನಮ್ಗೆ ಹಿಂಗ್ ಭಾರತ ಮಾಡ್ತು ಅಂತ ಬೇರೆ ಬೇರೆ ಫೇಕ್ ನ್ಯೂಸ್ ಗಳನ್ನ ಹರಡುವ ಕೆಲಸ ಮಾಡುವಂತ ಪಾಕಿಸ್ತಾನದ ಬಾಲಕಟ್ಟು ಮಾಡೋದಕ್ಕೆ ಬ್ಯಾನ್ ಬಿಸಿಯನ್ನ ಕೊಡ್ತಾ ಇದೆ. ಅಂದ್ರೆ ಡಿಜಿಟಲಿ ಅವರ ಟ್ವಿಟರ್ ಅಕೌಂಟ್ ಖಾತೆಗಳು ಏನಿರುತ್ತಲ್ಲ, ಇದನ್ನ ಬಂದ್ ಮಾಡುವಂತ ನಿರ್ಧಾರವನ್ನ ಭಾರತ ಕೈಗೊಂಡಿದೆ. ಅದರಲ್ಲಿ ಎಷ್ಟು 8,000 ಟ್ವಿಟರ್ ಅಕೌಂಟ್ಗಳನ್ನ ಬ್ಯಾನ್ ಮಾಡೋದಕ್ಕೆ ಮಹತ್ವದ ನಿರ್ಧಾರವನ್ನ ಕೈಗೊಂಡಿರೋದು. ಯಾಕಂದ್ರೆ ಸುಳ್ಳು ಸುದ್ದಿ ಹಬ್ಬಿಸ್ತಾರೆ, ನಮ್ಮ ಸಿವಿಲಿಯನ್ಸ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಬೇಕು ಬೇಕು ಅಂತ ಧರ್ಮದ ಆಧಾರದ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅಂತ ಸ್ವಲ್ಪ ವಿಕ್ಟಿಮ್ ಕಾರ್ಡ್ಗಳನ್ನ ಪ್ಲೇ ಮಾಡೋದಕ್ಕೂ ಕೂಡ ಪಾಕಿಸ್ತಾನ ಪ್ರಯತ್ನ ಮಾಡುತ್ತೆ, ಈ ಹಿಂದೆಯೂ ಕೂಡ ಮಾಡಿದೆ. ಹಾಗಾಗಿ ಯಾವುದು ಕೂಡ ಆಗಬಾರದು, ಬೇರೆ ರೀತಿಯಾದ ತಿರುವು ಪಡ್ಕೊಳ್ಬಾರದು ಅನ್ನೋ ನಿಟ್ಟಿನಲ್ಲಿ ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸಲಾಗ್ತಿದೆ. ಭಾರತದ ಗಡಿಯಲ್ಲಿ ಈಗ ಹೈ ಅಲರ್ಟ್ ಆಗಿದೆ. ಸಂಪೂರ್ಣವಾಗಿ ಬಿಗುವಿನ ವಾತಾವರಣದ ಬೆನ್ನಲ್ಲೇ ಸಿಐಎಸ್ಎಫ್, ಸಿಆರ್ಪಿಎಫ್, ಬಿಎಸ್ಎಫ್, ಇನ್ನು ಸಿಎಪಿಎಫ್ ಹೆಚ್ಚಿನ ನಿಗಾವನ್ನ ವಹಿಸಿದೆ. ಕೇಂದ್ರ ಗೃಹ ಇಲಾಖೆಯಿಂದ ಸೂಚನೆ ಹೋಗ್ತಿದ್ದಂತೆ, ಯಾಕಂದ್ರೆ ನೇರ ನೇರವಾಗಿ ಹೋಮ್ ಮಿನಿಸ್ಟ್ರಿ ಅಂಡರ್ ಅಲ್ಲಿ ಬರುತ್ತೆ ಭದ್ರತೆಯ ವಿಚಾರಗಳು. ಹಾಗಾಗಿನೇ ಈ ಸಂದರ್ಭದಲ್ಲಿ ಕಂಪ್ಲೀಟ್ ನಿಗಾವನ್ನ ವಹಿಸೋದಕ್ಕೆ ಹೈ ಅಲರ್ಟ್ ಆಗಿದೆ. CISF, CRPF, border security force ಸೇರಿದಂತೆ ಇತರ ಮಹತ್ವದ ಸೆಕ್ಯೂರಿಟಿ ಫೋರ್ಸಸ್ಗಳಿಗೆ ಹೈ ಅಲರ್ಟ್ ಆಗಿದೆ ಅನ್ನೋ ನಿಟ್ಟಿನಲ್ಲಿ ಗಡಿಯಲ್ಲಿ ಈಗ ಮುನ್ಸೂಚನೆಯನ್ನ ಕೊಡಲಾಗಿದೆ. ಯಾಕಂದ್ರೆ ಅತ್ತ ನೌಕಾಸೇನೆಯು ಕೂಡ ಎಂಟ್ರಿ ಕೊಟ್ಟಿದೆ INS Vikrant ದಾಳಿ ಮಾಡೋದಕ್ಕೆ ಕರಾಚಿಯತ್ತ. ಇತ್ತ ಗಡಿ ಭಾಗದಲ್ಲಿ ಅಪ್ರಚೋದಿತವಾಗಿ ಗುಂಡಿನ ದಾಳಿ ಮಾಡ್ತಿದ್ದಾರೆ, ಡ್ರೋನ್ ಅಟ್ಯಾಕ್ ಮಾಡ್ತಿದ್ದಾರೆ, ಮತ್ತೆ ಮತ್ತೆ ಅಟ್ಯಾಕ್ ಮಾಡುವಂತ ಪ್ರಕ್ರಿಯೆ ಆಗ್ತಿರೋ ಕಾರಣಕ್ಕೋಸ್ಕರ ಗಡಿ ಭಾಗದಲ್ಲಿ ಗೃಹ ಸಚಿವಾಲಯ ಖಡಕ್ ಸೂಚನೆ ಕೊಟ್ಟಿದೆ. ಬಿಡಬಾರದು ಅನ್ನೋ ನಿಟ್ಟಿನಲ್ಲಿ ಸೆಕ್ಯೂರಿಟಿ ಫೋರ್ಸಸ್ ಗಳನ್ನ ಹೆಚ್ಚು ಮಾಡೋದರ ಜೊತೆಯಲ್ಲಿ ಅಲ್ಲಿ ಕಂಪ್ಲೀಟ್ ಅಲರ್ಟ್ ಇರೋ ಕಾರಣಕ್ಕೋಸ್ಕರ ನಿಯೋಜನೆಯನ್ನ ಮಾಡಲಾಗ್ತಿದೆ. ಜೊತೆಯಲ್ಲಿ ಡಿಜಿಟಲಿಯೂ ಕೂಡ ವಾರ್ ಕಂಟಿನ್ಯೂ ಆಗ್ತಿದೆ. ಅಂದ್ರೆ ಅಲ್ಲಿನ ಯೂಟ್ಯೂಬ್ ಚಾನೆಲ್ಸ್ಗಳು, OTTಗಳು, ಸಿನಿಮಾ ಪ್ಲಾಟ್ಫಾರ್ಮ್ಸ್ಗಳು 8,000 ಟ್ವಿಟರ್ ಖಾತೆಗಳನ್ನ ಬಂದ್ ಮಾಡುವಂತ ಮಹತ್ವದ ಆದೇಶವನ್ನ ಕೂಡ ಮಾಡಲಾಗಿದೆ.